ಮೊದಲನೇದಾಗಿ ಸಮಸ್ತ ಕರ್ನಾಟಕ ರಾಜ್ಯದ ಬಂಧು ಬಾಂಧವರಿಗೆ ತಮ್ಮೆಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ ವಿಶ್ವವಿಖ್ಯಾತ ಮೈಸೂರು ದಸರಾ ಹಬ್ಬದಲ್ಲಿ ವಿಶೇಷವಾಗಿ ಎರಡನೇ ದಿನ ಮಹಿಳಾ ದಸರಾವನ್ನ ಉದ್ಘಾಟನೆ ಮಾಡಲಿಕ್ಕೆ ಇವತ್ತು ತಾಯಿ ಚಾಮುಂಡಿ ಆಶೀರ್ವಾದ ತೆಗೆದುಕೊಂಡು ಬಂದಿದ್ದೀನಿ ಸೊ ಬಹಳಷ್ಟು ಅಭಿಮಾನ ಅನಿಸುತ್ತೆ ಯಾಕಂತಂದ್ರೆ ಬರೀ ದೇಶದಲ್ಲಿ ಅಷ್ಟೇ ಅಲ್ಲ ವಿದೇಶದಲ್ಲಿನೂ ಪ್ರಖ್ಯಾತಿಯನ್ನು ಹೊಂದಿದಂಥ ಈ ಮೈಸೂರು ದಸರಾದಲ್ಲಿ ವಿಶೇಷವಾಗಿ ಮಹಿಳೆಯರಿಗೋಸ್ಕರ ಮಹಿಳಾ ದಸರಾ ಸ್ವಾಭಿಮಾನದ ಹೆಜ್ಜೆಯನ್ನ ಭವಿಷ್ಯದ ಕಡೆ ದಿಟ್ಟ ಹೆಜ್ಜೆಯನ್ನ ಇಡ್ತಾ ಇರುವಂತ ಎಲ್ಲಾ ಮಹಿಳೆಯರ ಒಂದು ಸ್ಟಾಲ್ ಇವತ್ತು ಉದ್ಘಾಟನೆ ಮಾಡಿ ಅವರ ಸ್ವಾಭಿಮಾನಕ್ಕೆ ಇನ್ನೊಂದು ಹೆಮ್ಮೆಯಾಗ್ಯರಿ ಅನ್ನೋ ಹಾಗೆ ಒಂದು ಕಾರ್ಯಕ್ರಮದಲ್ಲಿ ಅವರ ಜೊತೆ ಪ್ರೀತಿ ವಿಶ್ವಾಸವನ್ನು ಹಂಚಿಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ ಸ್ಟಾಲ್ಗಳಲ್ಲಿ ತುಂಬಾ ಸ್ಪೆಷಲ್ ಇದೆ ಒಂದು ಕಾಲದಲ್ಲಿ ಬರೀ ಮನೆಗಷ್ಟೇ ಸೀಮಿತ ಮಹಿಳೆ ನಾಲ್ಕು ಗೋಡೆಯ ಮಧ್ಯದಲ್ಲಿ ಸೀಮಿತ ಅನ್ನುವಂಥ ಒಂದು ಕಾಲ ಇತ್ತು ಅದಾದ್ಮೇಲೆ ಮಕ್ಕಳನ್ನ ಹೆರುವಂತದಷ್ಟೇ ಒಂದು ಕಾಲ ಇತ್ತು ಬಟ್ ಇತ್ತೀಚಿನ ದಿನದಲ್ಲಿ ಪುರುಷ ಪ್ರಧಾನ ಸಮಾಜದಲ್ಲಿ ತಮ್ಮ ಎಲ್ಲರನ್ನು ಹಿಡ್ಕೊಂಡು ಪುರುಷರು ಎಲ್ಲರೂ ಕೂಡ ಮಹಿಳೆಯನ್ನ ಹೊಸ ಹೆಜ್ಜೆ ಇಡುವ ಹಾಗೆ ತಾವು ಕೂಡ ಎಲ್ಲರೂ ಪ್ರೇರಣೆ ಮಾಡ್ತಾ ಇದ್ದೀರಾ ಇವತ್ತು ವಿಶೇಷವಾಗಿ ಈ ಸ್ಟಾಲ್ಗಳಲ್ಲಿ ಹತ್ತರಿಂದ ಹದಿನೈದು ಸ್ಟಾಲ್ಗಳು ಗೃಹಲಕ್ಷ್ಮಿಯ ಹಣವನ್ನ ಉಪಯೋಗ ಮಾಡಿಕೊಂಡು ಮಾಡಿದಂಥ ಸ್ಟಾಲ್ಗಳಿದಾವೆ ನಮ್ಮ ಸರ್ಕಾರದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಆಸೆ ಏನಾಗಿತ್ತು ಅಂತಂದ್ರೆ ಮಹಿಳೆಯರನ್ನ ಸ್ವಾಭಿಮಾನ ಮಾಡಬೇಕು ಸ್ವಾಭಿಮಾನದಿಂದ ಸ್ವಾವಲಂಬನೆ ಜೀವನ ಮಾಡಲಿಕ್ಕೆ ಸೊ ಈ ಒಂದು ಹತ್ತು ಹನ್ನೆರಡು ಸ್ಟಾಲ್ಗಳನ್ನ ನೋಡಿದ್ರೆ ಎಲ್ಲೋ ಒಂದು ಸ್ವಾರ್ಥಕತೆಯ ಭಾವನೆ ನಮಗೆ ಮೂಡ್ತಾ ಇದೆ ಜಿ ಎಸ್ ಬಿಜೆಪಿ ತೆಗೆದುಕೊಳ್ತಾ ಇದೆ ಜಾಸ್ತಿ ಗೊತ್ತಿಲ್ಲ ಕ್ರೆಡಿಟ್ ಆಗಲಿ ಡಿಸ್ಕ್ರೆಡಿಟ್ ಆಗಲಿ ಹಬ್ಬದ ವಾತಾವರಣದಲ್ಲಿ ಇದೀವಿ ರಾಜಕಾರಣ ಮಾಡುವಂತ ಸಂದರ್ಭದಲ್ಲಿ ಮಾತಾಡ್ತೀನಿ ಬಾಣಪುಸ್ತಕರು ಉದ್ಘಾಟನೆಯನ್ನ ಮಾಡಿದ್ರು ಎಲ್ಲವೂ ಕೂಡ ಸರಾಗವಾಗಿ ಬಹಳ ವಿಜೃಂಭಣೆಯಿಂದ ಆಯ್ತು ಈಗ ಅದೆಲ್ಲವೂ ಆದಮೇಲೆ ವಿರೋಧ ಕೂಡ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ನೋಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಭಾರತ ದೇಶಕ್ಕೆ ಹೆಮ್ಮೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಭಾರತ ದೇಶಕ್ಕೆ ವಿಶೇಷವಾಗಿ ಒಂದು ಮೈನಾರಿಟಿ ಸಮಾಜದಿಂದ ಬಂದಂತ ಒಬ್ಬ ಮಹಿಳೆ ಭೂಕರ್ ಪ್ರಶಸ್ತಿಯನ್ನ ಸಾಹಿತ್ಯ ಲೋಕದಲ್ಲಿ ತೆಗೆದುಕೊಂಡು ಬಂದಿರೋದೇ ಒಂದು ದೊಡ್ಡ ಹಿರಿಮೆ ಗರಿಮೆ ಸಾಹಿತಿಗಳಿಗೆ ಕವಿಗಳಿಗೆ ವಿಶೇಷವಾಗಿ ಸಮಾಜಮುಖಿಯಾಗಿ ಚಿಂತನೆ ಮಾಡುವಂಥವರನ್ನ ಒಂದು ಜಾತಿ ಒಂದು ಬಣ್ಣವನ್ನ ಕಟ್ಟಿ ಆ ಒಂದು ದುರ್ಬಿನ್ನಿಂದ ನೋಡುವಂಥದ್ದು ನನ್ನ ಮಟ್ಟಿಗೆ ನಾನು ತಿಳಿದು ನನ್ನ ನನ್ನ ಮಟ್ಟಿಗೆ ಅದು ಅಕ್ಷಮ್ಯ ಅಪರಾಧ ಅಂತ ಹೇಳುತ್ತೆ ಹೇಳಲಿಕ್ಕೆ ನಾನು ಬಯಸ್ತೀನಿ ಯಾಕಂತಂದ್ರೆ ಈ ಸಾಹಿತಿಗಳಿಗೆ ನಾವು ಜಾತಿ ಬಣ್ಣ ಎಲ್ಲ ಕಟ್ಟಿಬಿಟ್ರೆ ನಮ್ಮ ಸಾಹಿತ್ಯವನ್ನು ಶ್ರೀಮಂತ ಮಾಡುವಂಥ ಇಂಥವ್ರಿಗೆ ಅದು ಬಹಳ ದೊಡ್ಡ ತಪ್ಪಾಗುತ್ತೆ ಅವರು ನಿನ್ನೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ಈ ಒಂದು ದಸರಾ ಉದ್ಘಾಟನೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ ಯಾರೇ ಆಗಲಿ ಕೂಡ ಅದನ್ನು ಒಪ್ಕೊಂಡಿದ ಅದರ ಒಪ್ಪಿಕೊಳ್ಳಬೇಕಾಗುತ್ತೆ ಜಾತಿ ಸಮಿತಿ ಆರಂಭ ಆಗಿದೆ ಶೈಕ್ಷಣಿಕ ಸಮಿತಿ ಬಟ್ ಆದ್ರೆ ಈಗ ಇರುವಂತ ಚರ್ಚೆ ಲಿಂಗೈತಕ ಕ್ರಿಶ್ಚಿಯನ ಪೂರ್ವ ಕ್ರಿಶ್ಚಿಯನ ಈ ವಿಚಾರ ಸಂಬಂಧಪಟ್ಟಂತೆ ರಾಜಣ್ಣ ಅವರು ಸರ್ಕಾರ ಧೋರಣೆ ಮಾಡ್ತಾ ಇದೆ ಇದನ್ನ ಕೈ ಬಿಡಬೇಕು ಅಂತ ಹೇಳಿ ಸ್ವಪಕ್ಷೀಯರು ನಿಮ್ಮದೇ ಪಕ್ಷದ ರಾಜಣ್ಣ ಅವರು माजी ಸಚಿವರು ನಿನ್ನೆ ಒಂದು ಆಕ್ರೋಶವನ್ನು ರೋಷನವರಾಗ್ತಾರೆ ನೋಡಿ ರಾಜಣ್ಣ ಅವರು ಏನು ಮಾತಾಡಿದ್ರು ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಬಟ್ ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದ್ರೆ ಇಂಥ ಗೊಂದಲಕ್ಕೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಈಗಾಗಲೇ ತೆರೆನೇ ಎಳ್ದಿದ್ದಾರೆ ಕ್ಯಾಬಿನೆಟ್ನಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ ಇದಕ್ಕೆ ಈಗಾಗಲೇ ತೆರೆಯನ್ನು ಬಹಳಷ್ಟು ಜನಕ್ಕೆ ಬಂದೇ ಇಲ್ಲ ನೋಡಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ್ ಜನರಿಗೆ ಇಲ್ಲಿವರೆಗೆ ಇಪ್ಪತ್ತೆರಡು ನಾವು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ ಈಗ ಮೂರು ದಿನದ ಹಿಂದೆ ಮತ್ತೆ ಒಂದು ಕಂತು ಅಂದ್ರೆ ಜುಲೈ ತಿಂಗಳ ಕಂತನ್ನ ಬಿಡುಗಡೆ ಮಾಡಿದ್ದೀನಿ ಇನ್ನ ಬಾಕಿ ಇರೋದು ಬರೀ ಆಗಸ್ಟ್ ತಿಂಗಳು ತಮ್ಮ ಒಂದು ಮಾಹಿತಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ ಸೊ ಜುಲೈ ತಿಂಗಳ ಹಣವನ್ನ ಕೂಡ ಯಾಕಂದ್ರೆ ದಸರಾವನ್ನು ಸಾಧ್ಯವಾದಷ್ಟು ಅವರಿಗೆ ಅನುಕೂಲ ಆಗಲಿ ಅಂತ ನಿಮ್ಮ ಮೂರು ದಿನದ ಹಿಂದೆ ಬಿಡುಗಡೆ ಮಾಡಿದ್ದೀವಿ ಸೊ ಜುಲೈ ಆಗಸ್ಟ್ ತಿಂಗಳು ಒಂದ ಹಣವನ್ನ ಮಾಡಿದ್ರೆ ಸಂಪೂರ್ಣ ಆಗುತ್ತೆ